ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಯುವ ರಾಜ್ಕುಮಾರ್ ಅಭಿನಯದ ಎರಡನೇ ಚಿತ್ರ ಆದಂತಹ ಎಕ್ಕ ಚಿತ್ರ. ಫ್ರೆಂಡ್, ಇದು ಎಕ್ಕ ಚಿತ್ರ ನಿಮಗೆ ಯುವ ರಾಜ್ಕುಮಾರ್ ಎರಡನೇ ಚಿತ್ರ. ಮೊದಲನೇ ಚಿತ್ರ ಅದ್ಭುತವಾಗಿ ಮೂಡಿಬಂದಿರುವಂತಹ ಚಿತ್ರ. ಈಗ ಎರಡನೇದು ಅದೇ ಹಾದಿಯಲ್ಲಿ ಸಾಗುತ್ತಿರುವಂತಹ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಫಸ್ಟು ಹಾಡಿನಲ್ಲೇ ಎಕ್ಕ ಮಾರು ಮಾರು ಅನ್ನೋದು ಎಷ್ಟು ಹಾಡು ಅದ್ಧೂರಿತನ ಆಗಿರ್ಬೋದು, ಒಂದು ಸಾಹಿತ್ಯ ಆಗಿರ್ಬೋದು, ಅರ್ಥಪೂರ್ಣವಾದಂಥ ಹಾಡು ಎಕ್ಕ ಮಾರು ಮಾರು ಅನ್ನೋದು. ಅದು ಸಹ ಚಿತ್ರದ ಹಾಡು ಸೂಪರ್ ಹಿಟ್ ಆಗಿತ್ತು. ಈಗ ಎರಡನೇ ಹಾಡು ಬಿಡುಗಡೆ ಮಾಡಿದ್ದಾರೆ ಫ್ರೆಂಡ್, ಅದು ಅದ್ಧೂರಿತನಾಗಿ ಬಂದಿದೆ ಫ್ರೆಂಡ್. ಒಂದೊಂದು ಅರ್ಥನೂ ಅದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಬ್ಯಾಂಗಲ್ ಬಂಗಾರಿ ಅಂತ ಒಂದು ಹಾಡು ನಿಜವೂ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್. ಇಲ್ಲಿ ಹಾಡ್ದಂಥವ್ರು ಆಂಟೋನಿ ದಾಸನ್ ಅವರು ನಿಜವೂ ಅವರು ಒಂದು ಇದೇ ಕೊಡಬೇಕು, ಯಾಕೆಂದರೆ ಅಷ್ಟು ಚೆನ್ನಾಗಿ ಹಾಡಿದ್ದಾರೆ ಆಂಟೋನಿ ದಾಸ್ ಅವರು. ಅವ್ರ ವಾಯ್ಸೇ ಆಗಿರಲಿ, ಅವರು ಡ್ಯಾನ್ಸ್ ಮಾಡ್ಕೊಂಡು ಹಾಡಿರೋಂಥ ಎನರ್ಜಿ ತುಂಬುತ್ತೆ ಆ ಹಾಡಿಗೆ. ಅವರು ನಿಜವಾದ ವೀಡಿಯೋ ನೋಡ್ತಾ ಇದ್ದರೆ ಎನರ್ಜಿ ಆಗುತ್ತೆ. ಅದೇ ಥರ ನಮ್ಮ ಯುವ ರಾಜ್ಕುಮಾರ್ ಅವರು ಆ ಸ್ಟೆಪ್ಪು ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವೂ ಆ ಸಖತ್ತಾಗಿದೆ ಆ ಸ್ಟೆಪ್ಪು. ನಿಜವಾಗ್ಲೂ ಸ್ಟಾರ್ಟಿಂಗೆ ಕಂಗ್ರಾಚುಲೇಷನ್ ಜಾನು, ರಾಜಂಗೆ ನೀನೇ ಕ್ಯೂನು, ಅದೊಂದು ಪದ ಸೂಪರಾಗಿದೆ. ನಿಜವೂ ಇದು ಲವರ್ಸ್ಗಳಿಗೆ ಒಂದು ಒಳ್ಳೆಯ ಅಂಥ ಹಾಡು. ಇಲ್ಲಿ ಟಪನ್ ಕುಚ್ಚಿ ಹಾಡು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಹಾಡು ಹೇಳಿದ್ದಾರೆ. ಮತ್ತು ಯುವ ರಾಜ್ಕುಮಾರ್ ಡ್ಯಾನ್ಸು ಅದು ಮಾತ್ರ ಅಂತೂ ಹೇಳ್ಕೊಳ್ಳೋಂಗೆ ಇಲ್ಲ. ಆ ಸ್ಟೆಪ್ಪು ಸಿಂಪಲ್ ಸ್ಟೆಪ್ ಆದರೂ ನೋಡೋಕ್ಕೆ ಕಣ್ಣು ತುಂಬುತ್ತೆ, ಅಷ್ಟು ಚೆನ್ನಾಗಿದೆ. ನಮಗೆ ಪುನೀತ್ ರಾಜ್ಕುಮಾರ್ ಅವರು ಜ್ಞಾಪನ ಬರ್ತಾರೆ. ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡೋರು ಅಂದರೆ ಈ ಹಾಡಿಗೆ ಪುನೀತ್ ರಾಜ್ಕುಮಾರ್ ಇರಬೇಕು ಅನ್ನೋದು ಅಷ್ಟು ಅನಿಸುತ್ತೆ. ಬಟ್ ಯುವರಾಜ್ ಕುಮಾರಲ್ಲಿ ಆ ಪುನೀತ್ ರಾಜ್ಕುಮಾರ್ ನಾವು ಕಾಣ್ತೀವಿ ಅಂತಲೇ ಹೇಳ್ಬೇಕು. ಯಾಕಂದರೆ ಎಲ್ಲ ಅಭಿಮಾನಿಗಳು ಯುವ ರಾಜ್ಕುಮಾರ್, ಆ ಅಪ್ಪು ಫ್ಯಾನ್ಸ್ ಅಭಿಮಾನಿಗಳು ಯುವ ರಾಜ್ಕುಮಾರ್ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೇಕು ಫ್ರೆಂಡು. ನಿಜ ಅದು ಆ ಆಹಾ ಅಂತ ಬರುತ್ತಲ್ಲ ಒಂದು ಮ್ಯೂಸಿಕ್ಕು ಮತ್ತು ಒಂದು ರಾಗ ಅದು ಚೆನ್ನಾಗಿದೆ. ಅದು ತಕ್ಕನಾಗಿ ಅಲ್ಲಿ ಡ್ಯಾನ್ಸ್ ಆಡಿ ಹೀರೋಯಿನ್ನು ಮುದ್ದು ಮುದ್ದಾಗಿ ಕಾಣ್ಕೊಂಡು ಅವರು ಡ್ಯಾನ್ಸ್ ಆಡಿದ್ದಾರೆ. ಬಟ್ ಇಲ್ಲಿ ಯುವ ರಾಜ್ಕುಮಾರ್ ಅವರು ಅದ್ಭುತವಾಗಿ ಇಲ್ಲಿ ಡ್ಯಾನ್ಸ್ ಆಡಿದ್ದು. ಒಟ್ಟಿನಲ್ಲಿ ಹಾಡು ಮಾತ್ರ ಚಿಂದಿ ಚಿತ್ರಾನ್ನ. ಯಾರು ಹುಡ್ಕೊಳ್ಳಿ, ಯಾರು ಏನಾರ ಮಾಡ್ಕೊಳ್ಳಿ, ನಮ್ಮ ಯುವ ರಾಜ್ಕುಮಾರ್ ಡ್ಯಾನ್ಸ್ ಮತ್ತು ಅಭಿನಯ ಅಂತೂ ಸೂಪರು. ಅವ್ರ ಚಿತ್ರನ ಈಗ ಸೂಪರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಫಸ್ಟ್ನೇ ಹಾಡು ಎಕ್ಕ ಮಾರ್ಮಾರ್ ಸೂಪರು, ಎರಡನೇ ಹಾಡು ಬೆಂಗಲ್ ಬಂಗಾಳಿ ಸೂಪರ್ ಹಿಟ್ಟು. ಈಗ ನೆಕ್ಸ್ಟು ಟೀಸರ್ ಬಿಟ್ರಲ್ಲ, ಅದು ಅಂತೂ ಬೆಂಕಿ. ಪರ್ಕೆಯಲ್ಲಿ ಶೂಟ್ ಮಾಡ್ತಾರಲ್ಲ, ಅದು ಯಾವ ಚಿತ್ರದಲ್ಲೂ ಇಲ್ಲ, ಇದ್ರಲ್ಲಿ ಮಾಡಿದ್ದಾರೆ. ಅದ್ಧೂರಿತನ ಬಂದಿದೆ. ನಿಜವಾಗ್ಲೂ ಇದು 100% 100 ಡೇಸ್ ಪಕ್ಕಾ ಅಂತಲೇ ಹೇಳ್ಬೋದು. ಮ್ಯೂಸಿಕ್ ಅಂತೂ ಚರಣ್ ರಾಜ್ ಅವರು ಸೂಪರಾಗಿ ಹೊಡೆದಿದ್ದಾರೆ ಅಂತ ಅದು ತಕ್ಕನಾಗೆ ಹಾಡಿನ ರಾಗ ತಕ್ಕನಾಗೆ ಚರಣ್ ರಾಜ್ ಅವರು ಮ್ಯೂಸಿಕ್ ಸೂಪರಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಇನ್ನು ಸಾಹಿತ್ಯ ಬಗ್ಗೆ ಹೇಳಂಗೆ ಇಲ್ಲ.
ಸಾಹಿತ್ಯ ಅಂತ ನಾಗ ಅರ್ಜುನ್ ಶರ್ಮಾ ಅವರು ನಿಜವಾಗ್ಲೂ ಒಂದು ಹಳ್ಳಿ ಸೊಗಡಿನ ಜೋಡಿಸ್ಕೊಂಡು ಇಲ್ಲಿ ಬರೆದಿರ್ತಾರೆ. ಹಳ್ಳಿ ಜನಪದ ಗೀತೆ ಥರ ಅದು ಕನ್ನಡ ಸ್ಪಷ್ಟವಾಗಿ ಇಲ್ಲಿ ಒಂದು ಸ್ವಲ್ಪ ಕೊಟ್ಟಿದ್ದಾರೆ ಪದಗಳು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇಲ್ಲಿ ಎಲ್ಲ ಕಾಂಬಿನೇಷನ್ ಚೆನ್ನಾಗಿದೆ. ಡೈರೆಕ್ಟರ್ ಆದಂಥ ಲೋಹಿತ್ ಪದಕಿ ಏನು ಡೈರೆಕ್ಷನ್ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಡೈರೆಕ್ಷನ್. ಎಲ್ಲ ಕಾಂಬಿನೇಷನ್ ಮ್ಯೂಸಿಕ್ಕಿಂದ ಹಿಡಿದು, ಹಾಡಿಂದ ಹಿಡಿದು, ಅಥವಾ ಫೋಟೋಗ್ರಫಿಯಿಂದ ಹಿಡಿದು, ಮತ್ತು ಅವರು ಟೀಸರಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ಚೆನ್ನಾಗಿ ಮೂಡಿ ಬಂದಿರುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಯುವರಾಜ್ ಕುಮಾರ್ ಎಲ್ಲಿ ನೋಡಿದ್ರು ಇದೊಂಥರ ಸಾಂಗ್ ಒಳ್ಳೆ ಕ್ಲಿಕ್ ಆಯ್ತಾ ಬರ್ತಾಯಿದೆ. ಟ್ರೆಂಡಿಂಗ್ ನಂಬರ್ 1ನಲ್ಲಿದೆ ಏನು ಚಿತ್ರದ ಹಾಡು Bangle Bangari ಅನ್ನೋದು. ನಿಜವಾಗ್ಲೂ ಇದೊಂದು ಅದ್ಭುತವಾದಂಥ ಹಾಡು, ನಿಜವಾಗ್ಲೂ thanks ಅಂತಲೇ ಹೇಳ್ಬೋದು. ಏನು ಲೋಹಿತ್ ಪದಕಿಯವರು ಇಂಥ ಹಾಡುಗಳು, ಇಂಥ ದೃಶ್ಯಗಳು, ಇಂಥ ಡ್ಯಾನ್ಸ್ಗಳು ಮಾಡಿಸಿರೋ ನಮ್ಮ ಯುವರಾಜ್ ಕುಮಾರ್ಗೂ ಸಹ ತುಂಬ thanks ಅಂತ ಹೇಳ್ಬೋದು. ಎಷ್ಟು ಖುಷಿ ಆಗುತ್ತೆ ಅಭಿಮಾನಿಗಳಿಗೆ ಅಷ್ಟು ಚೆನ್ನಾಗಿ ಡ್ಯಾನ್ಸೇ ಆಗಲಿ, ಪ್ರತಿಯೊಂದು ಹಾಡೇ ಆಗಲಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಫ್ರೆಂಡ್, ಇದು ಹೇಳ್ಬೇಕು ಅಂದರೆ ಇಲ್ಲಿ ಸಿಂಗರ್ ಏನು ಆಂಟೋನಿ ದಾಸನ್ ಅವರು ಇದ್ದಾರಲ್ಲ, ಅವರು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ, ಸಕ್ಕತ್ತಾಗಿದೆ. ಅದು ಆ ಒಂದು ಸಿಂಗರ್ಗೆ ಇರುವಂಥ ಒಂದು ಚಾರ್ಮ್ ಅಂತ ಹೇಳ್ಬೋದು. ಯಾಕೆಂದರೆ ಆ ಥರ ಡ್ಯಾನ್ಸ್ ಆಡ್ಕೊಂಡು ಇಷ್ಟು ಚೆನ್ನಾಗಿ ಸಿಂಪಲ್ ಅಂದರೆ ಅದು ಸ್ಟೆಪ್ ಮಾತ್ರ ಚೆನ್ನಾಗಿದೆ. ಆಂಟೋನಿ ದಾಸರ್ ಅಲ್ಲಿ ನಿಂತ್ಕೊಂಡು ಆಡ್ಕೊಂಡು ಡ್ಯಾನ್ಸ್ ಆಡಿದ್ರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಹಾಡೇ ಆಗಿರಲಿ, ಡ್ಯಾನ್ಸೇ ಆಗಿರಲಿ, ಸಾಹಿತ್ಯ ಆಗಿರಲಿ, ಎಲ್ಲ ಟೋಟಲಾಗಿ ಈ ಹಾಡಲ್ಲಿ ಸೂಪರ್ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್.